ಮತ್ತೇನು ಇದು ಯೂಟ್ಯೂಬ್ನ ಇದನ್ನ ಮಾಡ್ತಿರೋ, ಬರೀ ಇದು ಆಗೋದು ಏನು ಹೆಂಗ್ರಿ ಇದು? ನಮ್ಮದು ಹೊಲ ಮನಿ ಅದಾವಪ್ಪ, ಏನೋ ಟೈಮ್ ಇದ್ದಾಗ ಮಾಡ್ತೀವಿ. ನಮ್ಮದು ಒಂದು 6 ಎಕರೆ ಹೊಲ ಐತಿ. ಇನ್ನು ರೋಣಿ ಮಳಿ ಬರ್ತಾವ ತಮ್ಮ, ಇನ್ನು ಬಿತ್ತಬೇಕು. ಅದಕ್ಕೆ ಮತ್ತೆ ಯಾರ್ಯಾರು ರೈತರು ಅದಿರಿ ಎಲ್ಲ ಬರೀ ಇದನ್ನ ಯೂಟ್ಯೂಬ್ ನೋಡ್ಕೋತಾಗಲಿ ನೋಡ್ರಿ. ಇಲ್ಲನ ಇಲ್ಲ ಟೈಮ್ ಇದ್ದಾಗ ನೋಡ್ರಿ, ಸಂಜೆ ಬಂದು ನೋಡ್ರಿ. ನಿಮ್ಗೆ ಯಾವಾಗ ಟೈಮ್ ಇರ್ತೈತೆ ಅವಾಗ ನೋಡ್ರಿ, ಯಾಕೆ ಸಿಗ್ತಾವು, ಎಲ್ಲಿ ಹೋಗಂಗಿಲ್ಲ. ನ್ಯೂಸ್ ಚಾನಲ್ ಅಂದ್ರೆ ಏನು ಬರೀ ಸುದ್ದಿ ಅದು ರಾಜಕೀಯ ಅದು ಏನು ಇರಂಗಿಲ್ಲ ನಮ್ಮದು. ಹಾಡ ಪಾಡ ಏನು ಪ್ರವಚನ, ಸಂಗೀತ, ತತ್ವಪದ, ಮತ್ತು ಏನಾದ್ರು ದೇವಸ್ಥಾನಗಳದು ಉತ್ಸವ, ಜಾತ್ರೆ ಕೇತ್ರಿ, ದನಗಳ ಜಾತ್ರೆ ಸಿಕ್ಕಾಪಟ್ಟಿ ವಿಡಿಯೋ ಹಾಕಿವ್ರಿ, ಎಲ್ಲ ನೋಡ್ರಿ. ಮತ್ತು ಹಂಗೆ ನಿಮ್ಮದು ಏನು ಮೂಲ ಕಸಬು ಐತಿರಲ್ಲ, ನಿಮ್ಮ ಉದ್ಯೋಗ ಇರತಿ, ಅದನ್ನ ಮಾಡಿ ಇದನ್ನ ಮಾಡಿ ಬರ್ರಿ. ಮತ್ತು ಇದನ್ನು ಯೂಟ್ಯೂಬ್ ಮಾಡೋರು ಮಾಡಿರಿ, ಅದೇನಿಲ್ಲನೇ ಇಲ್ಲ, ನಿಮ್ಗೆ ನಾವು ಪ್ರೋತ್ಸಾಹ ಮಾಡ್ತೀವಿ. ಮತ್ತು ಪೇಮೆಂಟ್ ಅದು ಏನು ಬಂದಿರ್ಬೇಕಲ್ರಿ ನಿಮ್ಗೆ. ಮತ್ತು ಭಾಳ ವರ್ಷ ಆತು ನೀವು ಮಾಡ್ಲಾತಿ, ಮತ್ತು ಹಿಂಗ್ಯಾಕೆ ನಿಮ್ಮ ಚಾನಲ್ ಹಿಂದೆ ಬಿದ್ದೈತ್ರಿ? ಬರೇ ಮಂದಿದು ಅವ್ರದ್ದು ಇವ್ರದ್ದು ಅವ್ರಿಗೆಲ್ಲ ಪಾಠ ಹೇಳ್ಕೊಡ್ತೀರಿ, ಹಂಗೆ ಮಾಡ್ತೀರಿ, ಎಲ್ಲ ಕಡೆ ಗುರೂಜಿ ಗುರೂಜಿ ಅಂತಾರು. ಮತ್ತು ಹೆಂಗೆ ರೀ ನಿಮ್ದು ಯಾಕೆ ನೀವು ಹಿಂಗೆ ಇಟ್ಟು ಹಿಂದೆ ಬಿದ್ದಿರಿ? ಮುಂದೆ ಹೋಗೋದು ಅವ್ರವ್ರದ್ದು ಪ್ರಯತ್ನ ಇರತ್ತೆ, ಅವ್ರು ಮಾಡ್ತಿರ್ತಾರೆ. ಏನೋ ನಾವು ಒಂದಿಟ್ಟು ಹೇಳ್ತೀವಿ ಅವ್ರಿಗೆ, ಹಿಂಗೆ ಮಾಡಿರಿ ಹಂಗೆ ಮಾಡಿರಿ. ಯಾಕಂದ್ರೆ ಹಳಿ ಚಾನಲ್ಗಳು ಹಂಗೆ ತಮ್ಮ ಬಿಟ್ಟು ಬಿಟ್ಟು ಮಾಡ್ಲಾತನ ಸ್ವಲ್ಪ ತ್ರಾಸ ಆಯ್ತು, ಮುಂದೆ ಹೋಗಂಗಿಲ್ಲ. ಯಾಕಂದ್ರೆ ಹಳಿ ಎತ್ತನ ಯಾರೂ ಹೂಡಂಗಿಲ್ಲ, ಹೊಸ ಎತ್ತುಗಳು ಬಂದಿರ್ತಾವಲ್ಲ ಅವಕ್ಕೆ ಯೂಟ್ಯೂಬ್ದವ್ರ ಮುಂದೆ ಕಳಿಸಿಬಿಡ್ತಾರೆ ತಮ್ಮ. ಹಿಂಗಾಗಿ ರೀ ನಾವು ಹಿಂದೆ ಬಿದ್ದೀವಿ ಇಷ್ಟ, ಮತ್ತೇನಿಲ್ಲ. ನಾವೇನು ಎಡಿಟಿಂಗ್ದಾಗ ಮತ್ತು ವಿಡಿಯೋ ಮಾಡೋದ್ರಾಗ ನಾವೇನು ಹಿಂದೆ ಬಿದ್ದಿಲ್ಲ, ಯೂಟ್ಯೂಬ್ನ ಹಿಂದೆ ಹೋಗಿತೈತಪ್ಪ, ನಾವೇನು ಹಿಂದೆ ಬಿದ್ದಿಲ್ಲ. ಮುಂದೆ ಹೋಗಾರ ಹೋಗಲಿ, ಅವ್ರದ್ದು ನೋಡಿ ನಾವು ಖುಷಿ ಪಡ್ತೀವಿ. ನಮ್ಮದು ಅಟ್ ನೋಡ್ರಿ, ಹಂಗೆ ಮುಂದೆ ಕಳ್ಸ್ರಿ. ಈಗಂತೂ 8,000 ಮಂದಿ ಆಗ್ಯಾರ್ರಿ. ಹಂಗೆ ನಾವು ಮಾಡ್ಕೋತ ಹೊಂಟೀವು. ಎಲ್ಲಿ ತನಕ ಹೋಗ್ತಿ ಗೊತ್ತಿಲ್ಲ, ಒಟ್ಟು ಹೋಗ್ತೈತಿ. ಒಂದಲ್ಲ ನಮ್ಮ ಟಾರ್ಗೆಟ ಈ ವರ್ಷ ಇನ್ನೊಂದು 2-3 ತಿಂಗಳದಾಗ ಒಂದು 10,000 ಮಂದಿ ಆಗ್ಬೋದು. 10K ಆತಂದಾಗ ಏನೋ ಒಂದು 3 ತಿಂಗಳಿಗೊಮ್ಮೆ ಪೇಮೆಂಟ್ ಬರಂಗೆ ಆಗ್ಬೇಕಂದ್ರೆ ಒಂದು 10,000 10K subscribe ಇದ್ರೆ ಒಂದು ಒಳ್ಳೇದತ್ತ ನಮ್ಮ ಅನಿಸಿಕೆ ನೋಡಪ್ಪ. ಹಿಂಗಾಗಿ ಮತ್ತು ನೀವು ಯಾವಾಗ ಅವರೇ ವಿಡಿಯೋ ಮಾಡ್ತೀರಿ, ಹೆಂಗೆ ಏನು ಮಾಡ್ತೀರಿ? ಈ ಕಡೆ ಹೊಲನೂ ಹೇಳ್ತೀರಿ, ಮತ್ತು ಅಲ್ಲಿ ಇಲ್ಲಿ ಹೋಗಿರ್ತೀರಿ, ಎಲ್ಲಿ ನೋಡ್ದಲ್ಲೆಲ್ಲ ಇದು ಮಾಡ್ತೀರಿ, ಹಂಗೆ ಟೈಮ್ ಹೆಂಗೆ ಸೆಟ್ ಮಾಡ್ತೀರಿ ನೋಡಪ್ಪ. ಟೈಮ್ ಸೆಟ್ ಮಾಡ್ಕೋಬೇಕು, ನಮ್ಮ ಟೈಮ್ ನಮ್ಗೆ ಸೆಟ್ ಮಾಡ್ಕೋಬೇಕು. ಮಂದಿ ಹಂಗತ್ತಾರು ಹಿಂಗತ್ತಾರು ನೋಡ್ಕೊಂಡ್ರು ನಮ್ಮ ಗುರಿ ಏನೈತಿ ನಾವು ಇದು ಮಾಡ್ಕೋತ ಹೋಗ್ಬೇಕು. ಸುಮ್ಮನೆ ಅವ್ರು ಹಂಗಂದ್ರು ಇವ್ರು ಹಂಗಂದ್ರೆ ನೀವು ಮುಂದೆ ಯೂಟ್ಯೂಬ್ದಾಗೂ ಬೆಳೆಯಲ್ಲ, ನಿಮ್ಮ ಜೀವನದಾಗೂ ಬೆಳೆಯಲ್ಲ. ಅದನ್ನೊಂದು ತಲೆಯಾಗ ಇಟ್ಕೋರಿ. ಯಾಕಂದ್ರೆ ನಿಮ್ಮ ಗುರಿ ಏನೈತಿ ನಮ್ಗೆ ಹೇಳಬೇಡ್ರಿ.
ಕೃಷಿ ಒಳಗೆ ನೀವು ಮುಂದೆ ಹೋಗ್ಬೇಕಂದ್ರೆ ಕೃಷಿ ಒಳಗೆ ಹೋಗ್ರಿ, ಯೂಟ್ಯೂಬ್ದಾಗ ಮುಂದೆ ಹೋಗೋರಿದ್ರೆ ಮುಂದೆ ಹೋಗ್ರಿ, ನಾಟಕದಾಗ ಮಾಡೋರಿದ್ರೆ ನಾಟಕ ಮಾಡ್ರಿ, ಸಂಗೀತ ಕಲಿಬೇಕಾಗಿತ್ತು ಸಂಗೀತ ಕಲೀರಿ. ಏನು ಸಿಕ್ಕಾಪಟ್ಟಿ ಅದಾವ್ರಿ ಸಾಧನ ಮಾಡ್ಲಾಕ, ಏನು ಭಾಳಷ್ಟು ಇದು ಅದಾವ. ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೋರಿ, ಚೆನ್ನಾಗಿ ಮಾಡ್ರಿ, ಖುಷಿಯಿಂದ ಮಾಡ್ರಿ, ಅಂದ್ರೆ ಮುಂದೆ ಹೋಗ್ತೀರಿ, ಮಂದಿ ಗುರ್ತಿಸ್ತಾರೆ. ಸುಮ್ಮನೆ hi bye hello hi friends ಅಂದ್ರೆ ಅದೇನು ಭಾಳ ದಿನ ಬರಂಗಿಲ್ಲ ರೀ ಅದು. ಹಿಂಗಾಗಿ ನಮಗೆ ಟೈಮ್ ಹೆಂಗೆ ಸೆಟ್ ಮಾಡ್ಕೋತೀವಿ ಅಂದ್ರೆ, ಮುಂಜಾನೆ 6ರಿಂದ 10ರ ತನಕ ಹೊಲದ ಕೆಲಸ ಮಾಡ್ತೀವಿ ರೀ. ಮತ್ತು ಬಂದು ಮುಂಜಾನೆ ಜಳಕ ಊಟ ಮಾಡಿ ಮಾಡೋದ್ರಾಗ ಬಾರ 1 ಆಯ್ತು. ಮತ್ತು ಬರೀ ವ್ಯೂಸ್ ಬರಂಗಿಲ್ಲ ನಮ್ಮ ಚಾನಲ್ ಒಳಗೆ, ನಮ್ಗೆ ಹಂಗಾತ್ರಿ ಹಿಂಗಾತು ಅಂತಾರು. ಮತ್ತು ಅದಕ್ಕೆ ಏನಾರ ಒಂದಿಟ್ಟು ಹೇಳ್ರಲ್ಲ, ವ್ಯೂಸ್ ಬರಂಗಿಲ್ಲ, ನಾವು ಚಾನಲ್ ಮಾಡೀವ್ರಿ, ನಮಗೆ ಸಪೋರ್ಟ್ ಮಾಡಿರಿ, ವಾಚ್ ಟೈಮ್ ಆಗೋದು ಅದು ಸುಡುಗಾಡು ಏನೋ ಭಾಳ ಕದ್ದೈತಿ ಹತ್ರಲ್ಲ ಯೂಟ್ಯೂಬ್ದಾಗ, ಏನಾರ ಒಂದಿಟ್ಟು ಹೇಳ್ರಲ್ಲ, ನೀವು ಹೆಂಗೆ ಅದನ್ನು ದಾಟಿ ಬಂದ್ರಿ ಮತ್ತು ಹೆಂಗೆ ಹೆಂಗೆ ಮಾಡಬೇಕು ನಮ್ಮ ಇದಕ್ಕೆ ಅಟ್ ಹೇಳ್ಬಿಡ್ರಿ. ನೋಡ್ತಮ್ಮ, ಯೂಟ್ಯೂಬ್ದಾಗ ಭಾಳ ಥರ ಐತಿ. 4000 ವಾಚ್ ಟೈಮ್ ಆಗ್ಬೇಕು, 1000 ಸಬ್ಸ್ಕ್ರೈಬ್ ಆಗ್ಬೇಕು, 365 ದಿನದಾಗ ನೀವು ಟೈಮ್ ಎಲ್ಲ ಮಾಡ್ಕೊಂಡು ಆದ್ರಪ್ಪ ಅಂದ್ರೆ ಒಂದು ಏನಾರ ಒಂದು ಸ್ಟೆಪ್ ನೀವು ಕುಂಡಿರ್ತೀರಿ. ಮತ್ತು ಮುಂದೆ ನಿಮ್ಗೆ $10 ಆಗಬೇಕು, ಆದ್ಮ್ಯಾಗ ನಿಮ್ಗೆ ಗೂಗಲ್ ಪಿನ್ ಬರತ್ತಿ, ಆಮೇಲೆ ಚಾನಲ್ ಚಾಲೂ ಆಗತ್ತೆ ನೋಡಪ್ಪ. ಆಟೋತನ ಭಾಳ ತ್ರಾಸ ಐತಿ. ಒಬ್ಬರಿಗೆ ಏನೈತಿ, ವಿಡಿಯೋ ವೈರಲ್ ಆದ್ರೆ ಯಾರ್ದು ಏನು ಮಾಡ್ಬೇಕಲ್ಲ, ಒಂದೇ ತಿಂಗಳಾಗತ್ತಾರ. ಕೆಲವೊಂದು ಚಾನಲ್ಗಳು ಕಾಮಿಡಿ ಚಾನಲ್ಗಳು ಮತ್ತು ಈ ಜಾನಪದ ಸಾಂಗ್ಗಳು ಚಾನಲ ಬೇಗ ಮಂದಿ ಸಬ್ಸ್ಕ್ರೈಬ್ ಆಗ್ತಾರೆ. ಯಾಕಂದ್ರೆ ಮನೋರಂಜನೆ ಬೇಕಾಗಿರತ್ತಿ, ಇನ್ನೂ ಏನು ಹೊಸ ಬರ್ತಾವ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ. ಮತ್ತು ಇವು ಕುಕ್ಕಿಂಗು ಆ ಚಾನಲ್ ಇವು ಸ್ವಲ್ಪ ಕಷ್ಟ ಪಡ್ಬೇಕಾಗತ್ತಿ. ಏನು ಗೊತ್ತಿಲ್ಲ, ವ್ಲಾಗ್ ಮಾಡೋರ್ದು ಯಾರ್ದು ಹೆಂಗೆ ಯಾವ ಟೈಮ್ ಟ್ರೆಂಡ್ ನಡೀತದೆ ಗೊತ್ತಾಗಲ್ಲ. ಮಾಡ್ಕೋತ ನೀವು ಹೋಗ್ರಿ, ಒಳ್ಳೇದಾಗ್ತೈತಿ. ಮತ್ತು ವ್ಯೂಸ್ ಬರೋಲ್ಲ, ಅದು ಬರೋಲ್ಲ, ಮಂದಿ ಕಡಿಮೆ ಇರ್ತಾರೆ ರೀ. ನಿಮ್ಗಿರೋರು 1000 ಸಬ್ಸ್ಕ್ರೈಬರ, ಮತ್ತು ಎಲ್ಲ 1000 ಮಂದಿ ಎಲ್ಲ ನೋಡಂಗಿಲ್ಲ ರೀ. ಒಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ ಕೇಳ್ರಿ. ಇಲ್ಲಿ ನಮ್ಮ ಕರ್ನಾಟಕದಾಗ ಎಟ್ರಿ 6 ಕೋಟಿ ಅಂದಾಜು ಇಟ್ಕೋರಿ, 6 ಕೋಟಿ ಜನಸಂಖ್ಯೆ ಐತಿ. 6 ಕೋಟಿ ಮಂದಿಗೆಲ್ಲ ಸ್ಮಾರ್ಟ್ಫೋನ್ ಅದಾವ್ರಿ? ಇಲ್ಲ. ಎಟ್ ಅದಾವ್ರಿ? 6 ಕೋಟಿ ಒಳಗೆ ಒಂದು ಎಲ್ಲ ಅದಾವಂತ ತಿಳ್ಕೊರಿ. 6 ಕೋಟಿ ಒಳಗೆ 3 ಕೋಟಿ ಮಂದಿ ಮಹಿಳೆಯರು, ಸ್ತ್ರೀಯರು ಮೊಬೈಲ್ ಇದ್ರೆ ಅವರೆಲ್ಲ ನಮ್ಮ ಚಾನಲ್ ನೋಡಂಗಿಲ್ಲ. ಅಂದ್ರೆ ಎಷ್ಟು ಉಳಿತು? 3 ಕೋಟಿ ಮಂದಿ ಉಳಿತು. 3 ಕೋಟಿ ಒಳಗೆ ಜನ ಒಳಗೆ ನಮ್ಮ ಚಾನಲ್ ಮುಟ್ಟಿರಂಗಿಲ್ಲ. ಒಬ್ಬರು 2 ತಿಂಗಳು ಬಿಟ್ಟು ನೋಡ್ತಾರು, ಮುಟ್ಟಿದ್ರು ಮುಟ್ಬೋದು, ಭಾಳ ಲೇಟ್ ಆಗೈತಿ. ಹಿಂಗಾಗಿ 3 ಕೋಟಿ ಒಳಗೆ 1.5 ಕೋಟಿ ಜನ ನೋಡ್ತಾರಂತ ತಿಳ್ಕೊರಿ. ಒಟ್ಟು ಅವರೆಲ್ಲ ನೋಡಿದವರೆಲ್ಲ 1.5 ಕೋಟಿ ಜನ ಎಲ್ಲ ಸಬ್ಸ್ಕ್ರೈಬ್ ಮಾಡಂಗಿಲ್ಲ. ನಿಮ್ಗೆ ಇಷ್ಟ ಆಗ್ಬೇಕು ಅವ್ರಿಗೆ, ಮತ್ತು ಇಂಟ್ರೆಸ್ಟ್ ಬರ್ಬೇಕು ಅವ್ರಿಗೆ, ಅಂಥದ್ದೆಲ್ಲ ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡ್ತಾರೆ. ಅವ್ರು ನೋಡ್ತಾರೋ ಹಂಗೆ ಬಿಡ್ತಾರೆ, ಟೈಮ್ ಇರಂಗಿಲ್ಲ. ಒಂದೊಂದು ಒಂದೊಂದು ದಿನಕ್ಕೆ ಒಂದೊಂದು ಏರ್ಕೋತ ಹೋಗ್ತಾವು, ಸಬ್ಸ್ಕ್ರೈಬು ಆತಾವು, ಯೂಸು ಬರ್ತಾವು. ಅಂಥ ವಿಷಯ ತಗೊಂಡು ಬರ್ಬೇಕು ರೀ. ಸುಮ್ಮ ಗೊಳ್ಳ ಪಳ್ಳ ಹೇಳ್ಕೊ ಕೂತ್ರ ಇದು ಆತಾವು. ಮತ್ತು ಏನಾದ್ರೂ ಇದ್ರೆ ಹೇಳಿ ಕೇಳ್ರಿ, ಮತ್ತೆ ಹೇಳ್ತೀನಿ.
ಇದು ಯೂಟ್ಯೂಬ್ದಿಂದ ಹೊಟ್ಟೆ ತುಂಬೋದನ್ರಿ? ಬಂದು ಭಾಳ ಕೇಳ್ತಾರೆ, ಏ ಯೂಟ್ಯೂಬ್ದಿಂದ ಭಾಳ ಪಗಾರ ಬರ್ತಿರ್ಬೇಕ್ರಿ, ಅದಾತು ಇದಾತು ಕೇಳ್ತಾರು. ಅದ್ರ ಬಗ್ಗೆ ಒಂದಿಟ್ಟು ಏನು ಹೇಳ್ರಲ್ಲ. ನೋಡಪ್ಪ, ಮಂದಿ ಕೇಳವ್ರ, ಯಾಕಂದ್ರೆ ಅದು ಗೊತ್ತಾಗೈತಿ ತೊಡೆ ಮಂದಿಗೆ ಏನಾಗೈತಿ, ಏ ಯೂಟ್ಯೂಬ್ದಿಂದ ರೊಕ್ಕ ಭಾಳ ಬರತ್ತಿ ಭಾಳ ಬರತ್ತೆ ಅನ್ನೋದು ಅದೊಂದು ಕಾಮನ್ ಸೇರ್ಬಿಟ್ಟೈತಿ ಮತ್ತೆ ತಲ್ಯಾಗ. ಹೌದು, ಇಲ್ಲಿ ಬರ್ತೈತಿಲ್ಲ ಇಲ್ಲ, ದುಡಿಬೇಕಲ್ಲ, ದುಡ್ದಂಗೆ ಪಗಾರ ಇರ್ತೈತಿ. ಮತ್ತು ಒಮ್ಮೆ ಬಾ ಅಂದ್ರೆ ಒಂದೇ ದಿನಕ್ಕೆ ನಾ ಯೂಟ್ಯೂಬ್ ಚಾನಲ್ ಮಾಡೀನಿ ರೀ, ನಮ್ಗೆ ಇದ ತಿಂಗ್ಳು ರೊಕ್ಕ ಬೇಕಂದ್ರೆ ಯಾರು ಕೊಡವ್ರಿ? ಹಂಗೆಲ್ಲ ಬರಂಗಿಲ್ಲ. ಹಂಗಿದ್ರೆ ಎಲ್ಲ ಇಡೀ ನಮ್ಮ 6 ಕೋಟಿ ಮಂದಿ ಎಲ್ಲ ಎಲ್ಲರೂ ಹೊಲದ ಕೆಲಸ ಬಿಟ್ಟ, ದನ ಕಾಯೋದು ಮತ್ತು ತೋಟ ಮಾಡೋದು ಬಿಟ್ಟ, ಎಲ್ಲರೂ ಹೊಲ ಕೆಲಸ ಬಿಟ್ಟ, ಎಲ್ಲರೂ ಯೂಟ್ಯೂಬ್ ಮಾಡ್ಕೊಂಡು ಮೊಬೈಲ್ದಾಗ ತೊಗೊಂಡು ಹಿಂಗೆಲ್ಲ ಕೂತ್ ಬಿಡ್ತಾರೆ. ಹಂಗೆ ಆಗಲ್ಲ. ಎಲ್ಲರೂ ಎಲ್ಲ ಬಲ್ಲವ್ರು ಇಲ್ಲ ಅಂತೇಳಿ ಅದಕ್ಕೆ ಹೇಳ್ಯಾರ ಜ್ಞಾನಿಗಳು. ಎಲ್ಲ ವಿದ್ಯೆಗಳು ಬರ್ತಾವತ್ತೆ ಎಲ್ಲರಿಗೇನಿಲ್ಲ. ನಮ್ಗೆ ಯೂಟ್ಯೂಬ್ ಬರತ್ತೆ ನಾವು ಮಾಡಿದ್ವು. ಕೆಲವು ಮಂದಿ ಹಾಡು ಹಾಡ್ತಾರ, ನಮ್ಗೆ ಬರತ್ತೇನ್ರಿ ಇಲ್ಲ. ಕಾಮಿಡಿ ಮಾಡ್ತಾರೆ, ಕಾಮಿಡಿ ನಮ್ಗೆ ಬರತ್ತೇನೋ ಇಲ್ಲ. ಒಬ್ಬರು ಕುಸ್ತಿ ಪೈಲ್ವಾನ್ ಅದ, ನಾವು ಕುಸ್ತಿ ಪೈಲ್ವಾನ್ ಆಗ್ಲಕ್ಕೆ ಬರತ್ತೇನೋ ಇಲ್ಲ. ಸ್ಪೋರ್ಟ್ಸ್ನಾಗ ರನ್ನಿಂಗ್ ಮಾಡ್ತಾರೆ, ರನ್ನಿಂಗ್ ಮಾಡ್ಲಕ್ಕೆ ನಮ್ಗೆ ಬರತ್ತೇನೋ, ನಮ್ಮ ವಯಸ್ಸಲ್ಲ. ಒಬ್ಬರು ಮಿಮಿಕ್ರಿ ಮಾಡ್ತಾರೆ, ಒಬ್ರಿಗೊಬ್ರಿಗೆ ಬರಂಗಿಲ್ಲ. ಎಲ್ಲ ಭಾಳ ವಿದ್ಯೆ ಅದಾವು. ಹಿಂಗಾಗಿ ಒಂದೊಂದು ವಿದ್ಯೆಗೆ ಒಂದೊಂದು ಒಲಿತಾವು. ಸರಸ್ವತಿ ಒಲಿಬೇಕಾದ್ರೆ ಭಾಳ ಕಷ್ಟ ಐತಿ. ಹಿಂಗಾಗಿ ಒಬ್ಬರಿಗೆ ಒಂದೊಂದು ಒಲಿತೈತಿ, ಒಂದೊಂದು ಇಲ್ಲ. ಯಾವ್ದು ನಿಮ್ಮ ಫೀಲ್ಡ್ ಅಂದ್ರೆ ಯಾವ ಕ್ಷೇತ್ರ ನಿಮ್ಗೆ ಇಂಟ್ರೆಸ್ಟ್ ಅನಿಸ್ತೈತಿ ಅದನ್ನು ಮಾಡ್ಕೋತ ಹೋಗ್ರಿ. ಹಿಂಗಾಗಿ ಯೂಟ್ಯೂಬ್ದಾಗ ಅದು ಬರ್ತೈತಿ ಇಲ್ಲ ಇಲ್ಲ, ಭಾಳ ದಿನಕ್ಕೆ ಬರ್ತೈತಿ ರೀ, ಕೊಡ್ತೈತಿ ಇಲ್ಲ ಇಲ್ಲ. ಯೂಟ್ಯೂಬ್ ಇಂದ ಒಂದಿಲ್ಲ ಒಂದಿನ ಪೇಮೆಂಟ್ ಬಂದ ಬರ್ತೈತಿ. ನಾವು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ. ಕೊಡೋರು ಕೊಡತ್ತಾರ. ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ಒಂದು 20,000, 50,000, 1 ಲಕ್ಷ ಸಬ್ಸ್ಕ್ರೈಬ್ ಆದ್ರೆ ನಾವು ತಿಂಗಳ ಒಂದು ಮಟ್ಟಿಗೆ ಪೇಮೆಂಟ್ ತೊಗೋಬೋದು. ಯಾಕಂದ್ರೆ ಎಲ್ಲ ಖರ್ಚು ಭಾಳ ಆಗತ್ತೆ ರೀ. ಎಲ್ಲ ವೈರು, ಕೇಬಲು, ಟ್ರೈಪಾಡು, ಮೈಕು, ಮತ್ತು ಅಲ್ಲಿ ಇಲ್ಲಿ ಹೋಗ್ಲಕ್ಕ ಎಲ್ಲ ಚಾರ್ಜ್ ಭಾಳ ಆಗುತ್ತೆ. ಪೆಟ್ರೋಲ್ ಖರ್ಚು, ಅಲ್ಲಿ ಉಳ್ಕೊಳಕ್ಕೆ, ಮತ್ತು ಏನೇನೋ ಎಡಿಟಿಂಗ್ ಮಾಡ್ಲಕ್ಕ, ಮತ್ತು ಎಲ್ಲ ಲೈಟಿಂಗು ಎಲ್ಲ ಖರ್ಚು ಇರ್ತಾವೆ ರೀ. ಏನೇನೋ ಸ್ವಲ್ಪ ಆ ಕಡೆ ಈ ಕಡೆ ಕೊಡ್ತಿರ್ತಾರೆ, ಖುಷಿಯಿಂದ ಯಾರೋ ಕೊಡ್ತಾರೆ. ಏ ನಮ್ಮ ಕಾರ್ಯಕ್ರಮ ಒಳ್ಳೆ ಚಲೋ ಮಾಡಿದ್ರು ಅಂತೇಳಿ ಕೆಲವೊಂದು ಕಾರ್ಯಕ್ರಮದಾಗ ಖುಷಿಯಿಂದ ಕೊಟ್ಟಿದ್ದು ಭಾಳಷ್ಟು ಉದಾಹರಣೆಗಳದಾವ. ಯಾಕಂದ್ರೆ ಇಲ್ಲಿ ಹೇಳೋಕ್ಕಾಗಲ್ಲ. ಹಂಗೆ ಮಾಡ್ಕೋತ ಹೊಂಟೀವ್ರಿ, ಎಲ್ಲಿಗೆ ಹೋಗ್ತೈತಿ ಹೋಗ್ತೈತಿ. ಒಟ್ಟಾರೆ ನಮ್ಗೆ ಖುಷಿ ಐತಿ ಮಾಡಿ ಹಾಕಿವಿ ಎಲ್ಲ. 1400 ವೀಡಿಯೋ ಹಾಕೀನಿ ರೀ. ಇಲ್ಲಿವರೆಗೆ ಎಷ್ಟು ಹಾಕಿನೂ 1400 ವೀಡಿಯೋ ಹಾಕಿನು. ಖುಷಿ ಐತ್ರಿ. ಇನ್ನೂ ಭಾಳ ವೀಡಿಯೋ ಹಾಕ್ಬೇಕು ಅನ್ನೋದೈತಿ. ಪ್ರತಿ ಕರ್ನಾಟಕದ ಹಳ್ಳಿಗಳ ಏನೇನು ನಡೆಯುತ್ತೆ ಅನ್ನೋದೆಲ್ಲ ಹಾಕ್ತೀನಿ ರೀ. ಪ್ರತಿ ಊರಾಗ ಏನೇನು ಐತಿ ವಿಶೇಷ ಅದನ್ನು ಹಾಕ್ಬೇಕು ಅನ್ನೋದೈತಿ. ನಾವೇನು ವಿದೇಶಗಳ ಹೋಗುವಂಥ ಆಸಕ್ತಿ ಏನಿಲ್ಲ. ಇಡೀ ನಮ್ಮ ಕರ್ನಾಟಕದ ಪ್ರತಿ ಹಳ್ಳಿ ಹಳ್ಳಿಯಲ್ಲಿರುವಂಥ ಕಲೆ, ಕಲಾವಿದ, ಸಂಪ್ರದಾಯ, ಆಚಾರ ವಿಚಾರಗಳು, ದೇವಾಲಯಗಳು, ಪುರಾತನ ದೇವ, ಕಲೆ, ಸಂಸ್ಕೃತಿ, ಕೃಷಿ, ನಮ್ಮ ಪರಿಸರ ಎಲ್ಲವನ್ನ ತೋರಿಸುವಂಥ ಸಣ್ಣ ಪ್ರಯತ್ನಕ್ಕೆ ಕೈ ಹಾಕಿದ್ದೀನಿ. ಟೈಮ್ ಸಿಗ್ತಾ ಇಲ್ಲ. ಒಂದಿಲ್ಲ ಒಂದು ದಿನ ಇಡೀ ಕರ್ನಾಟಕವನ್ನು ಪ್ರತಿ ಮೂಲೆ ಮೂಲೆಯ ವಿಷಯಗಳನ್ನು ನಾನು ನಿಮಗೆ ನನ್ನ ಚಾನಲ್ನಲ್ಲಿ ನಿಮಗೆಲ್ಲ ಸಿಗಲಿಕ್ಕೆ ಕಾರಣ ಆಗತ್ತೆ. ಸ್ವಲ್ಪ ದಿನದಲ್ಲಿ ಬರ್ತಾ ಇದ್ದೀನಿ ಪ್ರತಿ ಹಳ್ಳಿಗಳಿಗೆ. ಸ್ವಲ್ಪ ನಾನು ಬಿಜಾಪುರ ಜಿಲ್ಲೆಯಲ್ಲಿ ಕೇವಲ ಒಂದು ಮೂಲೆಯಲ್ಲಿರುವಂಥ ಕೆಲವೊಂದಿಷ್ಟು ಹಳ್ಳಿಗಳನ್ನು ಮಾತ್ರ ಮಾಡಿದ್ದೀನಿ. ಇನ್ನೂ ಭಾಳಷ್ಟು ವಿಡಿಯೋ ಮಾಡೋದಿದೆ. ಅದಕ್ಕೆ ನಿಮ್ಮ ಸಹಕಾರ, ಪ್ರೋತ್ಸಾಹ ಖಂಡಿತ ಬೇಕು. ವಿಡಿಯೋ ನೋಡಿದರೆ ಸಾಕು, ನಮಗೆ ಹರಿಸಿದಂತೆ. ಒಂದು ಸುಂದರ ಕಮೆಂಟ್ ಮಾಡಿದರೆ ನಮಗೆ ಸಾಕು. ಮತ್ತೊಂದು ವಿಷಯದೊಂದಿಗೆ ಬರ್ತೇನೆ ರೀ. ಹೆಂಗೆ ಅನಿಸ್ತ್ರಿ? ನಾವು ಏನು ಹಳ್ಳಿಯವ್ರಿ, ನಮ್ಗೆ ಹೆಂಗೆ ತಿಳಿಯುತ್ತೆ ಹಂಗೆ ಮಾತಾಡ್ತೀವಿ. ಹಲವಾರು ಭಾಷೆ ಮಾತಾಡೋಕ್ಕೂ ಬರತ್ತಿ. ನಾವು ಮಾತಾಡುವ ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಅನ್ನಬೇಕು. ಅಂದರೆ ಎಷ್ಟು ಬೇಕು ಅಟ್ಟೆ ಮಾತಾಡಬೇಕು ಒಳ್ಳೊಳ್ಳೆ ಸಂದರ್ಭದಲ್ಲಿ ಅಂತ ಹೇಳುತ್ತಾ, ಬಸವಣ್ಣವರು, ಬುದ್ಧ, ಬಸವ, ಮಹಾವೀರ, ಹಲವಾರು ಶರಣರು ಆಡಿದಂಥ ನಾಡಿನಲ್ಲಿ ಶಾಂತಿಯಿಂದ ಸಾಗೋಣ. ನೆಮ್ಮದಿಯ ಜೀವನ ನಿಮ್ಮದೆಲ್ಲ ಆಗಲಿ ಅಂತ ಹೇಳ್ತೇನೆ.